ಲಾರಿ ಮುಷ್ಕರ ಆರಂಭ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಲಾರಿ ಮಾಲೀಕರ ಸಂಘಗಳ ಒಕ್ಕೂಟ ಮುಷ್ಕರ ಆರಂಭಿಸಿದೆ.
ಏನು ಇತ್ತೀಚೆಗೆ ಕೇಂದ್ರ ಸರ್ಕಾರ ಒಂದು ಹಿಟ್ ಅಂಡ್ ರನ್ ಕಾನೂನನ್ನು ಜಾರಿಗೆ ತಂದಿದೆ. ಅದರ ವಿರುದ್ಧವಾಗಿ ಮತ್ತು ನಮ್ಮ ಸ್ಟೇಟ್ನಲ್ಲಿ ನೋ ಎಂಟ್ರಿ ಮತ್ತು R T O black list, check ಪೋಸ್ಟ್ಗಳನ್ನ ತೆರವು ಮಾಡಬೇಕು ಅಂತೇಳಿ ನಾವೆಲ್ಲರೂ ಒಗ್ಗೂಡಿ ಈ ಪ್ರತಿಭಟನೆಗೆ ಕೈ ಜೋಡಿಸ್ತಾ ಇದ್ವಿ. ಎಲ್ಲರೂ ಕೂಡ ಅವರವರ ಗಾಡಿಗಳನ್ನ ಅವರವ್ರ ಮನೆ ಹತ್ರ ನಿಲ್ಲಿಸ್ಕೊಳ್ಳಿ, ಅವರ ಆ ಕೈಯಲ್ಲಾದಂಥ ಸಪೋರ್ಟನ್ನು ಅವ್ರು ಮಾಡಿ ಅಂತೇಳಿ ನಮ್ಮೆಲ್ಲರಿಗೂ ಮನವಿ ಮಾಡಿ ಕೇಳ್ಕೊಂತೀನಿ. ಯಾರನ್ನು ಕಾನೂನು ವಿರುದ್ಧವಾಗಿ ಯಾರನ್ನು ಹೋರಾಟ ಮಾಡಬೇಡಿ, ಯಾರು ಕಾನೂನನ್ನ ಕೈಗೆ ತಗೋಬಾರ್ದು. ಅವರವರ ಪಾಡಿ ಅವ್ರ ಮನೆಗಳ ಹತ್ರ ಅವ್ರ ಗಾಡಿಗಳನ್ನ ನಿಲ್ಲಿಸ್ಕೊಳ್ಳಿ ಅಂತೇಳಿ ಒಂದು ಮನವಿಯನ್ನ ಮಾಡ್ತೀನಿ.
ಏ ಯಾರೇ ಇದ ಇದ ತಗೊಳಪ್ಪ ಇದ ಯಾರು ಹಿಡ್ಕೊಳ್ಳಿ ಒಬ್ರು. ಓ ಅಣ್ಣ
ನೋಡೋಣ ಇಲ್ಲಿ.
चल
टाटा मोटर ही मैं गाड़ी खड़ा कर।
ए सम्मान कर रहा है यार तुमको,
अरे सम्मान से मत करिए सर प्लीज।
सम्मान कर रहा है तो अच्छा काम कर रहा ना ड्राइवर लोग को।
नहीं नहीं, अच्छा काम ये ये।
ಸ್ನೇಹಿತರೆ ನೋಡಿ, ಎಲ್ಲ ಚಾಲಕರು ಎಲ್ಲ ಚಾಲಕರು ಗಾಡಿ ನಿಲ್ಸ್ಕೊಂಡು ತಮ್ಮ ತಮ್ಮ ಗಾಡಿಗಳನ್ನ ನಿಲ್ಸ್ಕೊಂಡು ಮನೆಯಲ್ಲಿ ಎಲ್ಲರೂ ಗಾಡಿಗಳನ್ನ ನಿಲ್ಸ್ಕೊಂಡು ಮಾಡ್ತಾವ್ರೆ ನೋಡಿ. ಪಾಪ ಇಂಥ ಮನುಷ್ಯ ಇವರು ಗಾಡಿ ಓಡಿಸ್ಕೊಂಡು ಮಾತ್ರ ಇವ್ರು ದುಡಿಮೆ ಇರಬೇಕು. ಇವ್ರ ಮಗಕ್ಕೆ ಇವರಿಗೆ ಸನ್ಮಾನ ಮಾಡ್ತಾ ಇದೀವಿ ನಮ್ಮ ಕರ್ನಾಟಕ ವಾಣಿಜ್ಯ ವಾಹನ ಮಾಲಕರ ಚಾಲಕರ ಸಂಘದಿಂದ. ನೋಡಿ, ಇವರಿಗೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಭೂಪತಿ ಹಾ ಹೊಡ್ರಿ ಚಪ್ಪಾಳೆ ಇವರಿಗೆ. ಅಯ್ಯೋ.
ಚಾಲಕರನ್ನು ರಕ್ಷಿಸಿ, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ವಾಹನ ಚಾಲಕರ ಮೇಲೆ ಇನ್ನರ್ ಆರ್ಎನ್ಆರ್ ಕೇಸನ್ನು ಜಾರಿ ಮಾಡುತ್ತ ಕೇಂದ್ರ ಸರ್ಕಾರಕ್ಕೆ, ಕೇಸನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ಲಾರಿ ಮಾಲಕರಿಗೆ, ವಾಹನ ಚಾಲಕರಿಗೆ, ಆಟೋ ಚಾಲಕರಿಗೆ, ಟ್ಯಾಕ್ಸಿ ಚಾಲಕರಿಗೆ, ಕ್ರಷರ್ ಚಾಲಕರಿಗೆ.